ಅಭಿನಂದನೆ ಸಲ್ಲಿಸುತ್ತಾ, ಬ್ಯಾಡರಹಳ್ಳಿ ಗ್ರಾಮದ ದೇವಿರಮ್ಮ ದೇವಿ ಜಾತ್ರಾ ಮಹೋತ್ಸವವನ್ನು ಎರಡು ಹನ್ನೊಂದು ಇಪ್ಪತ್ತೈದರಂದು ಗ್ರಾಮದಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಗ್ತದೆ. ಮೂಲತಃ ದೇವಿರಮ್ಮ ದೇವಿ ಕೆ ಆರ್ ನಗರ ತಾಲೂಕು ಸಾಲಿಗ್ರಾಮ ಸಾಲಿಗ್ರಾಮದ ದೇವಿ ತಂದರಿ ಎಂಬ ಗ್ರಾಮದಲ್ಲಿ ಎಲ್ಲ ಗ್ರಾಮದ ನಮ್ಮ ಗ್ರಾಮದ ಭಕ್ತಾದಿಗಳೆಲ್ಲರೂ ಸಹ ಅಲ್ಲೇ ಹೋಗಿ ಪೂಜೆ ಸಲ್ಲಿಸ್ಕೊಂಡು ಬರ್ತಾ ಇದ್ವಿ. ಇಲ್ಲಿವರೆಗೂ ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಗ್ರಾಮದಲ್ಲಿ ಬ್ಯಾಡರಹಳ್ಳಿ ಗ್ರಾಮದಲ್ಲಿ ದೇವಸ್ಥಾನವನ್ನ ಕಟ್ಟಿಸಿ ಅದನ್ನು ಉದ್ಘಾಟನೆ ಮಾಡಿ ಅಲ್ಲಿಂದ ಇಲ್ಲಿವರೆಗೂ ಸಹ ನಾವು ಬ್ಯಾಡರಹಳ್ಳಿ ಗ್ರಾಮದಲ್ಲೇ ಹಬ್ಬವನ್ನು ವೈಭವದಿಂದ ಅದ್ದೂರಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಹಬ್ಬಕ್ಕೆ ಸಾವಿರಾರು ಮಂದಿ ಭಕ್ತರು ದೂರ ದೂರದ ಊರುಗಳಿಂದ ಬಂದು ಸೇರ್ತಾರೆ. ಮೂವತ್ತೊಂದು ಈ ಹಬ್ಬದಲ್ಲಿ ಮೂವತ್ತೊಂದು ನಮ್ಮ ಈ ಗ್ರಾಮ ದೇವಿರಮ್ಮ ದೇವರ ಉತ್ಸಾಹ ಉತ್ಸವಕ್ಕೆ ನಮ್ಮ ಹಿಂದೂ ಹಿಂದೂ ಪತ್ರಿಕೆಯ ಹೊರ ಗೌರವ ಹಿಂದೂ ಪತ್ರಿಕೆಯ ಹಿಂದೂ ಪತ್ರಿಕೆಯ ವರದಿಗಾರರು ಹಾಗೂ ಮಾಜಿ ವಿಧಾನಸಭಾ ಸದಸ್ಯರಾದ ಪಿ ರಾಮಯ್ಯನವರ ಮಾರ್ಗದರ್ಶನದಲ್ಲಿ ಈ ಹಬ್ಬವನ್ನ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ ಹಬ್ಬದ ಮೂಲ ಉದ್ದೇಶಗಳೇನು ಉದ್ದೇಶಗಳೇನು ಅಂದ್ರೆ, ಈಗ ಮೂವತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ ಚಂಡಿಕಾ ಹೋಮವನ್ನ ಆಚರಿಸಲಾಗ್ತದೆ. ಒಂದು ಹನ್ನೊಂದು ಇಪ್ಪತ್ತೈದರಂದು ದೇವ ದೇವರ ಅಭಿಷೇಕ ಹಾಗೂ ಬಳೆ ಅಮ್ಮನವರಿಗೆ ಬಳೆ ಶಾಸ್ತ್ರವನ್ನ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಹಾಗೂ ಎರಡು ಹನ್ನೊಂದು ಇಪ್ಪತ್ತೈದರಂದು ಗ್ರಾಮದ ಊರಿನ ಗ್ರಾಮ ದೇವತೆಗಳಾದ ದೇವಿರಮ್ಮ, ಭೈರವೇಶ್ವರ ಸ್ವಾಮಿ ಹಾಗೂ ಪಟ್ಟಣದಮ್ಮ ಜೊತೆ ಸಹಿತ ನಮ್ಮ ಊರಿನ ಕೆರೆಯಲ್ಲಿ ಗಂಗಾ ಪೂಜೆಯನ್ನ ಮಾಡಲಾಗ್ತದೆ. ಅದು ಹತ್ತು ಗಂಟೆಗೆ ಗಂಗಾ ಪೂಜೆಗೆ ದೇವ ದೇವ ಎಲ್ಲ ಮೂರು ದೇವರುಗಳನ್ನು ಸಹ ಗಂಗಾ ಪೂಜೆಗೆ ಕರೆದುಕೊಂಡೋಗಿ ಅಲ್ಲಿಂದ ಬಾಯಿ ಬೀಗ ಮತ್ತು ಗಂಗಾ ಪೂಜೆಯೊಂದಿಗೆ ನೆರವೇರಿಸಿ ವೀರಭದ್ರ ಕುಣಿತ, ಡೊಳ್ಳು ಕುಣಿತ, ಲಿಂಗದ ಬೀಗ ಇವೆಲ್ಲ ಸೇರಿ ಎಲ್ಲಾ ಭಕ್ತರ ಸಮೂಹದೊಂದಿಗೆ ನಮ್ಮ ಗ್ರಾಮದ ರಾಜಬೀದಿಯಲ್ಲಿ ಉತ್ಸವವನ್ನ ಬರ ವೈಭವದಿಂದ ನೆರವೇರಿಸಿಕೊಂಡು ಭೈರವೇಶ್ವರ ಸ್ವಾಮಿ ದೇವಸ್ಥಾನದ ಬಳಿ ಇರುವ ನಮ್ಮ ಕನ್ನಡ ರಾಜ್ಯೋತ್ಸವ ಸಮಾರಂಭದಲ್ಲಿ ಬಾವುಟವನ್ನ ಧ್ವಜ ಧ್ವಜಾರೋಹಣ ಮಾಡಿ ನಂತರ ದೇ ದೇವರಿಗೆ ಅಲ್ಲಿ ಪೂಜೆ ಸಲ್ಲಿಸಿ ಬ್ಯಾಡರಹಳ್ಳಿಯ ದೇವರಮ್ಮ ದೇವಸ್ಥಾನಗಳಿಗೆ ದೇವಸ್ಥಾನ ದೇವಸ್ಥಾನಗಳಿಗೆ ದೇವರನ್ನು ಕರ್ಕೊಂಡು ಹೋಗ್ತೀವಿ. ಅಲ್ಲಿ ಸುಮಾರು ನಾಲ್ಕು ಸಾವಿರ ಜನ, ಮೂರುವರೆಯಿಂದ ನಾಲ್ಕು ಸಾವಿರ ಜನ ಸೇರ್ಕೊಳ್ತಾರೆ. ಅವರಿಗೆಲ್ಲರೂ ಸಹ ಅನ್ನ ಸಂತರ್ಪಣೆಯನ್ನ ದೇವಸ್ಥಾನದ ಸಮಿತಿಯಿಂದ ಏರ್ಪಡಿಸಲಾಗ್ತದೆ. ಎಲ್ಲರೂ ಸಹ ಆ ದೇವಸ್ಥಾನದಲ್ಲಿ ಭಾಗವಹಿಸಿ ಸಮಾರಂಭದಲ್ಲಿ ಯಶಸ್ವಿಯಾಗಿ ನೆರವೇರಿಸಿಕೊಂಡು ಹೋಗ್ತೀವಿ ಅಂದ್ಬಿಟ್ಟು ತಾವು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ.